ಬನ್ನಿ ವೀಕ್ಷಕರೇ, ನಾವು Sakshi TV ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ನಾವೀಗ ಮಾನವೀಯ ಪ್ರಮುಖ ಒಂದು ಆಧ್ಯಾತ್ಮ ಕೇಂದ್ರವಾದಂಥ ಶ್ರೀ ತೋಟದರಾಯ ದೇವಸ್ಥಾನದಲ್ಲಿದ್ದೇವೆ. ನಾವೀಗ ಈ ತೋಟದರಾಯ ದೇವಸ್ಥಾನದ ಬಗ್ಗೆ ಐತಿಹ್ಯವನ್ನು ನಾವೀಗ ತಿಳಿಯೋಣ. ಈ ಒಂದು ತೋಟದರಾಯ ದೇವಸ್ಥಾನ, ತೋಟದರಾಯ ಅಂದರೆ ಇಲ್ಲಿ ಸಾಕ್ಷಾತ್ ಮುಖ್ಯ ಪ್ರಾಣದೇವರಿಗೆ ತೋಟದರಾಯ ಅಂತ ಕರೆಯಲಾಗ್ತದೆ. ಈ ತೋಟದರಾಯ ಅಂತ ಯಾಕೆ ಹೆಸರು ಬಂತು ಅಂತಂದರೆ, ಈ ಒಂದು ಪ್ರದೇಶದಲ್ಲಿ ಸುತ್ತಮುತ್ತಲೂ ಆಗಿನ ಕಾಲದಲ್ಲಿ ತೋಟಗಳು ಜಾಸ್ತಿ ಇದ್ದು, ಇಲ್ಲಿ ಗುರುನವ್ರ ತೋಟ ಇದೆ, ನಮ್ಮ ಹೊಸಳ್ಳಿ ಭೀಮಸೇನ ರಾಯರ ತೋಟ ಇದೆ. ಅದೇ ರೀತಿ ಈ ಒಂದು ತೋಟದಲ್ಲಿ ಆಗ ಸೌತೆ ಹಣ್ಣುಗಳು ಮತ್ತು ಕುಂಬಳಕಾಯಿಗಳು ಮತ್ತು ಅನೇಕ ತರಕಾರಿಗಳನ್ನು ಕೂಡ ಇಲ್ಲಿ ಬೆಳೀತಾ ಇದ್ದರು. ನಾವು ಆಗ ತರಕಾರಿಗಾಗಿ ಈ ಒಂದು ತೋಟಕ್ಕೆ ಬಂದು ತರಕಾರಿಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ದದ್ದು ನನಗೆ ಭಾಳಷ್ಟು ನೆನಪಿದೆ. ನಾನೇ ಬಂದು ಅನೇಕ ಸಲ ಇಲ್ಲಿ ಈ ಹಣ್ಣುಗಳನ್ನು ಮತ್ತು ಇಲ್ಲಿ ತರಕಾರಿಗಳನ್ನು ತೆಗೆದುಕೊಂಡು ಹೋದಂಥದ್ದು ನಾನು ಸಾಕ್ಷಾತ್ ಅದಕ್ಕೆ ಸಾಕ್ಷಿಯಾಗಿದ್ದೇನೆ. ಈ ಒಂದು ತೋಟದ ರಾಯ, ಆದ್ದರಿಂದ ಈ ಒಂದು ಮುಖ್ಯ ಪ್ರಾಣದೇವರಿಗೆ ತೋಟದ ರಾಯ ಅಂತ ಹೆಸರು ಬಂದಿದೆ. ಈ ತೋಟದ ರಾಯ ಈ ಒಂದು ಪ್ರತಿಷ್ಠಾಪನೆ ಯಾವಾಗ ಆಗಿದೆ ಅಂತಂದರೆ, ಇದು ವ್ಯಾಸರಾಯರ ಪ್ರತಿಷ್ಠ. ವ್ಯಾಸರಾಯರು ಯಾರಂತಂದರೆ ತುಳು ವಂಶದ ಅರಸರಾದಂಥ ಶ್ರೀ ಕೃಷ್ಣದೇವರಾಯನ ಆಸ್ಥಾನದ ರಾಜಗುರುಗಳಾಗಿದ್ದರು. ಅವರು ಈ ಒಂದು ಸಂಚಾರತ್ವೇನ ಅವರು ಎಲ್ಲೆಲ್ಲಿ ಸಂಚಾರ ಮಾಡ್ತಾರೆ ಅಲ್ಲಿ ಹೋದ ಕಡೆಯಲ್ಲೆಲ್ಲ ಅವರ ಒಂದು ಸಂಕಲ್ಪ ಏನಾಗಿತ್ತಂತಂದರೆ, ಈ ಒಂದು ಇದ್ದಲಿಯನ್ನು ತೆಗೆದುಕೊಂಡು ಒಂದು ದೊಡ್ಡದಾದಂಥ ಗುಂಡಿಗೆ ಪ್ರಾಣದೇವರನ್ನು ಚಿತ್ರಿಸುವುದು, ಆ ಪ್ರಾಣದೇವರನ್ನು ಚಿತ್ರಿಸಿದಂಥ ಪ್ರಾಣದೇವರಿಗೆ ಪ್ರಾಣ ಪ್ರತಿಷ್ಠೆಯನ್ನು ಮಾಡುವುದು, ನಂತರ ಅದನ್ನು ಪೂಜೆ ಮಾಡಿ ಅಲ್ಲಿಂದ ಹೊರಡುವುದು ಅವರ ಒಂದು ಸಂಕಲ್ಪವಾಗಿತ್ತು. ಅದೇ ರೀತಿ ಈ ಒಂದು ಮಾನವಿ ಕ್ಷೇತ್ರಕ್ಕೆ ಅವರು ಯಾವಾಗ ಬಂದಿದ್ದರು ಅಂತಂದರೆ, ಅವರ ಗುರುಗಳಾದಂಥ ಶ್ರೀಪಾದರಾಜರು ಚಿಕಲ್ಪರ್ವಿ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ಒಂದು ಪ್ರತಿಷ್ಠಾಪನೆ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಅಶ್ವತ್ಥ ಲಕ್ಷ್ಮೀ ನರಸಿಂಹ ಅನ್ನುವ ದೇವಸ್ಥಾನವಿದೆ. ಅವರು ಆ ಕೃಷ್ಣದೇವರನ ಆಸ್ಥಾನದ ಗುರುಗಳಾಗಿದ್ದಾಗ ಸಂಚಾರತ್ವೇನ ಆ ಒಂದು ಶ್ರೀಪಾದರಾಜರು ಪ್ರತಿಷ್ಠಾಪಿಸಿದಂಥ ಒಂದು ದಿವ್ಯ ಲಕ್ಷ್ಮೀ ನರಸಿಂಹ ಕ್ಷೇತ್ರವನ್ನು ಅವರು ದರ್ಶನಕ್ಕಾಗಿ ಬಂದಿರ್ತಾರೆ. ಆ ರೀತಿ ಬಂದಂಥ ಸಂದರ್ಭದಲ್ಲಿ ಇಲ್ಲಿಯ ಒಂದು ಸಂಜೀವರಾಯ ದೇವಸ್ಥಾನವನ್ನು, ಅದೇ ರೀತಿ ಒಂದು ತೋಟದ ರಾಯ ದೇವಸ್ಥಾನವನ್ನು ಅವರು ಪ್ರತಿಷ್ಠಾಪನೆ ಮಾಡ್ತಾರೆ. ಈ ತೋಟದರಾಯನ ದೇವಸ್ಥಾನವನ್ನು ಈ ಒಂದು ವ್ಯಾಸರಾಯರೇ ಪ್ರತಿಷ್ಠಾ ಮಾಡಿದ್ದಾರೆ ಅನ್ನುವುದಕ್ಕೆ ಕಾರಣವೇನು, ಯಾಕೆ ಅದರ ಆ ಲಕ್ಷಣಗಳೇನು ಅನ್ನೋದನ್ನು ನಾವೀಗ ತಿಳಿದುಕೊಳ್ಳೋಣ. ಇಲ್ಲಿ ನೋಡಿ, ಈ ಮುಖ್ಯ ಪ್ರಾಣದೇವರಿಗೆ ಬಾಲದಲ್ಲಿ ಗಂಟೆ ಇದೆ.
ಬಾಲದಲ್ಲಿ ಗಂಟೆ ಇದೆ. ಅದೇ ರೀತಿ ಸೌಗಂಧಿಕ ಪುಷ್ಪ, ಬಲಗೈಯಲ್ಲಿ ಸೌಗಂಧಿಕ ಪುಷ್ಪ, ಅಲ್ಲಿ ಎಡಗೈಯಲ್ಲಿ ಸೌಗಂಧಿಕ ಪುಷ್ಪ ಇದೆ. ಮತ್ತು ಅಭಯ ಹಸ್ತ, ಬಂದಂಥ ಭಕ್ತರಿಗೆ ಅವರು ಆಶೀರ್ವಾದವನ್ನು ಮಾಡಿ ಅವರ ಬೇಡಿಕೆಗಳನ್ನು ಈಡೇರಿಸುವುದಕ್ಕಾಗಿಯೇ ಅವರು ಬಲಗೈಯನ್ನು ಎತ್ತಿ ಒಂದು ಅಭಯ ಹಸ್ತವನ್ನು ಅವರು ಪ್ರದರ್ಶನ ಮಾಡಿದ್ದಾರೆ. ಅದೇ ರೀತಿ ಕಾಲ ಕೆಳಗೆ ಒಂದು ರಾಕ್ಷಸ, ಅಂದರೆ ಅವನು ಯಾರು ಅಲ್ಲ, ರಾವಣನ ಮಗನಾದಂಥ ಅಕ್ಷಯ ಕುಮಾರ. ಅದೇ ರೀತಿ ತಲೆಯಲ್ಲಿ ಜುಟ್ಟು, ಆ ಜುಟ್ಟು ಅದು ಮಧ್ವಾಚಾರ್ಯರು ಅವತಾರವನ್ನು ಸೂಚಿಸ್ತದೆ. ಅದೇ ರೀತಿಯಾಗಿ ಶಂಖಚಕ್ರಗಳು ಎಡಕ್ಕೆ ಬಲಕ್ಕೆ ಶಂಖಚಕ್ರಗಳಿರ್ತವೆ. ಬಾಲ ತಲೆಯ ಮೇಲಿಂದೆ ಅರ್ಧವೃತ್ತಾಕಾರವಾಗಿ ಹೋಗಿ ಅದು ಸೆಮಿ ಸರ್ಕಲ್ ನಿರ್ಮಾಣ ಮಾಡಿರ್ತದೆ. ಆ ರೀತಿ ಇದನ್ನು ನಾವಿಲ್ಲಿ ಕಾಣಬಹುದು. ಅದೇ ರೀತಿ ಸೂರ್ಯಚಂದ್ರರು ಎಡ ಬಲಪಾರ್ಶ್ವದಲ್ಲಿ ಸೂರ್ಯಚಂದ್ರಗಳಿರ್ತಾರೆ. ಅದೇ ರೀತಿ ಆ ಹಲ್ಲನ್ನು ನೋಡಿದಾಗ ಅದು ಕೋರೆ ಹಲ್ಲು ಕಾಣಿಸ್ತದೆ ಮತ್ತು ಎರಡೂ ಕಣ್ಣುಗಳು ಕಾಣಿಸ್ತವೆ. ಒಂದೇ ಮುಖ ನಮಗೆ ಒಂದೇ ಬಾಜು ಕಾಣಿಸ್ತಾ ಇದ್ರೂ ಕೂಡ ಆ ಒಂದು ಪ್ರಾಣದೇವರ ಎರಡೂ ಕಣ್ಣುಗಳು ನಮಗೆ ದರ್ಶನವನ್ನು ಕೊಡ್ತವೆ. ಈ ರೀತಿ ಎರಡೂ ಕಣ್ಣುಗಳಿಂದ ಬಂದ ಭಕ್ತರನ್ನು ನೋಡಿ ಉದ್ಧಾರ ಮಾಡ್ತಾರೆ. ಈ ರೀತಿ ಇಂತಹ ಅನೇಕ ಲಕ್ಷಣಗಳಿಂದ ಕೂಡಿದಂಥ ಪ್ರಾಣದೇವರನ್ನು ಶ್ರೀ ವ್ಯಾಸರಾಜರು ತಾವು ಹೋದಲ್ಲೆಲ್ಲ ಅವರು ಪ್ರತಿಷ್ಠೆ ಮಾಡುವಂಥದ್ದು ಅವರ ಒಂದು ವಾಡಿಕೆಯಾಗಿರ್ತದೆ. ಆ ರೀತಿ ಅವರು ಈ ಒಂದು ತೋಟದರಾಯ ದೇವಸ್ಥಾನವನ್ನು ಕೂಡ ಅವರು ಪ್ರತಿಷ್ಠೆ ಮಾಡಿದ್ದಾರೆ. ಈ ಒಂದು ತೋಟದರಾಯ ದೇವಸ್ಥಾನದ ಒಂದು ಕುಲ, ಈ ತೋಟದರಾಯ ದೇವರನ್ನ ತಮ್ಮ ಕುಲ ದೇವರನ್ನಾಗಿ ಉಳ್ಳಂಥ ಒಂದು ಮನೆತನ ಇದೆ, ಹೊಸಳ್ಳಿ ಮನೆತನ ಅಂತ ಮಾನವಿಕರಂತ ಅವರನ್ನು ಕರೀತಾರೆ. ಹೊಸಳ್ಳಿ ಭೀಮಸೇನ್ ರಾವ್ ಅನ್ನುವ ಅವರ ಮಕ್ಕಳು ಮೊಮ್ಮಕ್ಕಳು ಇವತ್ತಿಗೂ ಈ ಒಂದು ತೋಟದರಾಯ ದೇವಸ್ಥಾನಕ್ಕೆ ಪ್ರತಿ ವರ್ಷ ಇಲ್ಲಿಗೆ ಬಂದು ಅವರು ಉತ್ಸವವನ್ನು ಮಾಡ್ತಾರೆ. ಒಂದು ವರ್ಷ 3 ದಿವಸಗಳ ಕಾಲ ಉತ್ಸವವನ್ನು ಮಾಡ್ತಾರೆ. ಮಾನ್ವಿಯಲ್ಲಿ ಅವರ ಸೊಸೆಯಾದಂಥ ರೋಹಿಣಿ ಮಾನ್ವಿಕರನ್ನವರು ಇರ್ತಾರೆ. ಅವರು ಈ ಒಂದು ತಮ್ಮ ಎಲ್ಲ ಬಂಧು ಬಳಗವನ್ನು ಇಲ್ಲಿಗೆ ಕರೆಸಿ ಪ್ರತಿ ವರ್ಷ ಅನ್ನ ಸಂತರ್ಪಣೆ ಮತ್ತು ಇನ್ನಿತರವಾದ ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಳ್ತಾರೆ. ಪ್ರತಿ ವರ್ಷ ಈ ತೋಟದರಾಯನ ದೇವಸ್ಥಾನದಲ್ಲಿ ಈ ಒಂದು ಪವಮಾನ ಹೋಮ ಮತ್ತು ಹರಿಕಥಾಮೃತ ಸಾರ ಪಾರಾಯಣ ಮತ್ತು ವಿವಿಧ ಭಜನಾ ಮಂಡಳಿಗಳಿಂದ ಭಜನಾದಿ ಕಾರ್ಯಕ್ರಮಗಳನ್ನು ಇಲ್ಲಿ ಹಮ್ಮಿಕೊಳ್ಳಲಾಗ್ತದೆ. ಅದೇ ರೀತಿ ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಇಲ್ಲಿ ಯಾವುದೇ ಜಾತಿ ಭೇದ ಇಲ್ಲದೆ ಬಂದು ಈ ಒಂದು ತೋಟದರಾಯನಿಗೆ ನಡೆದುಕೊಂಡು ತಮ್ಮ ಸೇವೆಯನ್ನು ಸಲ್ಲಿಸಿ ಕೃತಾರ್ಥರಾಗುತ್ತಾರೆ. ನಾವು ಕೂಡ ಈ ಒಂದು ತೋಟದರಾಯನ ದರ್ಶನವನ್ನು ಮಾಡಿಕೊಂಡು ಕೃತಾರ್ಥರಾಗೋಣ.
ಮುನಾರ ಅವರ ಉತ್ಪನ್ನ ಎನ್ಟೆಕ್ ಒಂದು ವಿಶಿಷ್ಟ ವೇಗವರ್ಧಕ ಪೋಷಕ. ಸ್ವಿಟ್ಜರ್ಲ್ಯಾಂಡ್, ಯುರೋಪ್ನಿಂದ ರೈತರಿಗಾಗಿ ತರಿಸಿದ ಉತ್ಪನ್ನ. ಇದರಲ್ಲಿ ಡಿಎಂಪಿಪಿ ತಂತ್ರಜ್ಞಾನ ಇರೋದ್ರಿಂದ ಸಸ್ಯಗಳಿಗೆ ಸಾರಜನಕವನ್ನು ವ್ಯರ್ಥವಾಗದಂತೆ ದೀರ್ಘಕಾಲದವರೆಗೆ ನೀಡುತ್ತದೆ.
ಎಂಟೆಕ್ ಸಮರ್ಥವಾಗಿ ತಯಾರಾದ ಗೊಬ್ಬರ. ಬೇರೆ ಸಾರಜನಕದ ಗೊಬ್ಬರದ ಜೊತೆ ಎಂಟೆಕ್ ಬಳಸಿದರೆ ದೀರ್ಘ ಸಮಯದವರೆಗೆ ಸಸ್ಯಗಳಿಗೆ ಸಾರಜನಕದ ಪೂರೈಕೆಯಾಗುತ್ತದೆ. ಮುನಾರ ಅವರ ಎಂಟೆಕ್, ಎಂಟೆಕ್, ಎಂಟೆಕ್.
ತಾವು ಈ ಒಂದು ದೇವಸ್ಥಾನಕ್ಕೆ ಬರಲಿಕ್ಕೆ ಕಾರಣವೇನು?
ಅದು ನಮ್ಮ ತಾತ ಅವ್ರದ್ದು ರೀ. ನಾವೆಲ್ಲ ಕುಟುಂಬ ಕಲ್ತು ಎಲ್ಲ ಕಲ್ತು ಮಾಡ್ತೀವಿ.
ಜೋರಾಗಿ ಹೇಳಿ.
ಎಲ್ಲ ಕುಟುಂಬದವರೆಲ್ಲ ಕಲ್ತು ಮಾಡ್ತೀವಿ ನಾವು.
ತಮ್ಮ ತಾತನವರ ಹೆಸರು?
ನಮ್ಮದು ಶ್ರೀನಿವಾಸ ರಾವ್ ಮಾನ್ವಿಕರ್ ಅವ್ರ ಮಗ, ನಮ್ಮ ತಾತ ಕಿಶನ್ ರಾವ್ ಮಾನ್ವಿಕರ್ ಅಂತ, ಭೀಮಸೇನ್ ರಾವ್ ಅವ್ರ ತಮ್ಮ ಅಣ್ಣ.
ಕಿಶನ್ ರಾವ್. ಹೌದು. ಪ್ರತಿ ವರ್ಷ ತಾವು ಇಲ್ಲಿಗೆ ಬರ್ತೀರಿ?
ಇಲ್ಲೇ ಬರ್ತೀವಿ ರೀ.
ತಮ್ಮ ಏನಾದರೂ ಬೇಡಿಕೆಗಳು ಇಲ್ಲಿ ನಡೆದುಕೊಳ್ಳುವುದು ಎಲ್ಲ ಈಡೇರಿವೆ?
ಎಲ್ಲ ಎಲ್ಲ ಹೌದು, ಎಲ್ಲಾರ್ದು ರೀ.
ಎಲ್ಲರದು ಇಡೀ ಕುಟುಂಬದ ನೋಡಿ ದೇವ್ರು ಕೂಡ.
ತಾವೀಗ ಎಲ್ಲಿರ್ತೀರಿ?
ನಾವು ಹೈದ್ರಾಬಾದ್ದಲ್ಲಿ ಇರ್ತೀವಿ.
ಹೈದರಾಬಾದ್ನಲ್ಲಿ ಇರ್ತಾರೆ. ಪ್ರತಿ ವರ್ಷ ಈ ಸಂದರ್ಭದಲ್ಲಿ ಉತ್ಸವದಲ್ಲಿ ಇವರು ಬಂದು ಭಾಗಿಯಾಗ್ತಾರೆ. ಇವರು ಇಲ್ಲಿ ನಡೆದುಕೊಳ್ಳುವುದರಿಂದ ತಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸಿಕೊಂಡಿದ್ದಾರೆ. ಆದ್ದರಿಂದ ಈ ಒಂದು ತೋಟದರಾಯ ಅವರಿಗೆ ಕುಲ ದೇವತೆಯಾಗಿ ಪ್ರತಿ ವರ್ಷ ತಮ್ಮ ಕುಲದೇವತೆಯನ್ನು ಮಾಡಲು ಎಲ್ಲ ಬಂಧು ಬಳಗ ಸಮಸ್ತ ಜನಗಳು ಬಂದು ಇಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾರೆ.
ಲೋಕತ್ರಯಗಳಿಂಗಿ ಸುವರ್ಣ ವ್ಯಾಕೃತಾಕಾಶದ ವ್ಯಾಪಿಸಿದ ಹಿಂಗಡಲ ಮಗಳೊಡನೆ ಅಂಬೋಕಾಕಳ ದೈವವಲ್ಲದೆ ಸೇವೆ ಮಾಳ್ಪರಿಗೆ.
ಸಬ್ಸಿಡಿ ಸಬ್ಸಿಡಿ. ಈ ಒಂದು ಕೃಷ್ಣದೇವರಾಯನ ಆಸ್ಥಾನದ ರಾಜಗುರುಗಳಾದಂಥ ಶ್ರೀ ವ್ಯಾಸರಾಜ ತೀರ್ಥರು ಈ ಒಂದು ಕ್ಷೇತ್ರಕ್ಕೆ ಬಂದಂಥ ಸಂದರ್ಭದಲ್ಲಿ ಈ ಒಂದು ತೋಟದರಾಯ ದೇವಸ್ಥಾನವನ್ನು ಅವರು ಪ್ರತಿಷ್ಠೆ ಮಾಡಿದರು. ಪ್ರತಿಷ್ಠೆ ಮಾಡಿ ಅವರು ಹೋದ ಮೇಲೆ ಈ ಒಂದು ಕೃಷ್ಣದೇವರಾಯನ ಒಂದು ಆಸ್ಥಾನದ ಸಾಮಂತರುಗಳಾದಂಥ ರಾಯಚೂರು ಕೋಟೆಯನ್ನು ಆಳುತ್ತಿರುವಂಥ ಸಾಮಂತರು ಈ ಒಂದು ಪ್ರಾಣದೇವರ ಒಂದು ಅಭಿಷೇಕ ಪೂಜಾದಿಗಳನ್ನು ನೆರವೇರಿಸೋದಕ್ಕೋಸ್ಕರ ಇಲ್ಲಿ ನೀರಿನ ಅವಶ್ಯಕತೆ ಬಹಳ ಇತ್ತು. ಆದ್ದರಿಂದ ಈ ಒಂದು ತೋಟದರಾಯ ದೇವಸ್ಥಾನದ ಎದುರುಗಡೆಯೇ ಆ ಒಂದು ರಾಯಚೂರಿನ ಸಾಮಂತ ಅರಸರು ಬಂದು ಈ ಒಂದು ವಿಶಾಲವಾದಂಥ ಬಾವಿಯನ್ನು ನಿರ್ಮಾಣ ಮಾಡಿದರು. ಈ ವಿಶಾಲವಾದಂಥ ಬಾವಿಯನ್ನು ನಿರ್ಮಾಣ ಮಾಡಿ ಈ ಒಂದು ಬಾವಿಯಿಂದಲೇ ಪ್ರಾಣದೇವರಿಗೆ ನಿತ್ಯ ಅಭಿಷೇಕ ಮತ್ತು ನೈವೇದ್ಯ ಕಾರ್ಯಗಳು ನಡೀತಾ ಇದ್ವು. ಅದೇ ರೀತಿಯಾಗಿ ಸಾಮಂತರು ಎಲ್ಲೆಲ್ಲಿ ಒಂದು ವ್ಯಾಸರಾಯರು ದೇವಸ್ಥಾನಗಳನ್ನು ಪ್ರತಿಷ್ಠೆ ಮಾಡ್ತಾರೆ ಅಲ್ಲೆಲ್ಲ ಹೋಗಿ ಒಂದು ನೀರಿನ ಅವಶ್ಯಕತೆಯನ್ನು ಪೂರೈಸೋದಕ್ಕೋಸ್ಕರ ಬಾವಿ, ಕಂದರ, ಕೆರೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅಂಥ ಒಂದು ಸಂದರ್ಭದಲ್ಲಿ ಈ ಒಂದು ಕೆರೆಯು ರಾಯಚೂರಿನ ಸಾಮಂತ ಅರಸರು ನಿರ್ಮಾಣ ಮಾಡಿದ್ದು. ಇದು ಅತ್ಯಂತ ಹಳೆಯದಾದಂಥದ್ದು. ಸುಮಾರು ಕ್ರಿಸ್ತಶಕ 1529ರ ಆಸುಪಾಸಿನಲ್ಲಿ ಈ ಒಂದು ಬಾವಿ ಒಂದು ಕಟ್ಟಲ್ಪಟ್ಟಿದೆ. ಈ ಬಾವಿಯಿಂದ ನೀರನ್ನು ಉಪಯೋಗಿಸಿಕೊಂಡು ಸುತ್ತಲಿನ ಭೂಮಿಯ ಜನರು ತೋಟಗಳನ್ನು ಮಾಡಿಕೊಂಡು ಆ ತೋಟಕ್ಕೆ ನೀರನ್ನು ಪೂರೈಸಿಕೊಳ್ಳುತ್ತಾ ಹಣ್ಣು ಹಂಪಲು ತರಕಾರಿಗಳನ್ನು ಅವರು ಬೆಳೀತಾ ಇದ್ದರು. ಈ ರೀತಿ ಆದ ಕಾರಣ ಈ ಒಂದು ಕ್ಷೇತ್ರಕ್ಕೆ ತೋಟದರಾಯ ದೇವಸ್ಥಾನ ಅಂತಲೇ ಹೆಸರು ಬಂದಿದೆ. ಇಲ್ಲಿ ತೋಟದರಾಯ ದೇವಸ್ಥಾನ ಮುಖ್ಯ ಪ್ರಾಣದೇವರು ನೆಲೆಸಿದ್ದು ಈ ಸುತ್ತಮುತ್ತಲಿನ ಎಲ್ಲ ಹಳ್ಳಿಯ ಜನರನ್ನು ಅವರು ಕಾಪಾಡಿರ್ತಾನೆ ಮತ್ತು ಅವರು ಇಲ್ಲಿ ಬಂದು ಸೇವೆಯನ್ನು ಕೂಡ.